ಅಮಿತ್ ಶಾ ಅಂಬೇಡ್ಕರ್ ವಿವಾದ ವಿಚಾರವನ್ನ ಶಿಡ್ಲಘಟ್ಟ ಜೆಡಿಎಸ್ನ ಶಾಸಕರಾದಂಥ ಮೇಲೂರು ರವಿಕುಮಾರ್ ಅವರು ಸಮರ್ಥಿಸಿಕೊಂಡಿದ್ದಾರೆ.
ಮೊನ್ನೆ
ಶಾಸಕರ ಗೃಹ ಕಚೇರಿಯಲ್ಲಿ ಮಾತನಾಡಿರುವಂತಹ ಮೇಲೂರು ರವಿಕುಮಾರ್ ಅವರು ಅಮಿತ್ ಶಾ ಹೇಳಿರುವಂತದ್ದು ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ, ಇನ್ನು ಅಂಬೇಡ್ಕರ್ ಅಭಿಮಾನಿಗಳಿಗೆ ತತ್ವ ಆದರ್ಶಗಳನ್ನ ಅಳವಡಿಸಿಕೊಂಡಿರೋರಿಗೆ ಹೇಳಿಲ್ಲ ಅಂತ ಹೇಳಿ ಸಮರ್ಥಿಸಿಕೊಂಡಿದ್ದಾರೆ. ಅಂಬೇಡ್ಕರ್ಗೆ ಗೌರವ ಕೊಡ್ತಾ ಇರುವಂತದ್ದು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಅವರಿಗೆ ಭಾರತ ರತ್ನವನ್ನ ಕೊಟ್ಟು ಗೌರವಿಸಿದ್ದಾರೆ. ಇನ್ನು ಕಾಂಗ್ರೆಸ್ ವೋಟ್ ಬ್ಯಾಂಕ್ ಮಾಡುವಂತಹ ಉದ್ದೇಶದಿಂದ ಈ ರೀತಿಯಾಗಿ ಮಾಡ್ತಾ ಇದೆ. ದೇಶದಲ್ಲಿ ಅಂಬೇಡ್ಕರ್ಗೆ ಹೆಚ್ಚಿನ ಗೌರವವನ್ನ ಕೊಡ್ತಿದ್ದಾರೆ ಬಿಜೆಪಿಯವರು ಅಂತ ಹೇಳಿದ್ರು. ಇನ್ನು ದೇಶದಲ್ಲಿ ದಶಕಗಳ ಕಾಲ ಆಡಳಿತವನ್ನ ನಡೆಸಿದವರು ಯಾಕೆ ಭಾರತ ರತ್ನವನ್ನ ಕೊಡಲಿಲ್ಲ? ಕೇವಲ ಮತಗಳನ್ನ ಪಡೆಯೋದಕ್ಕೆ ಅಂಬೇಡ್ಕರ್ ಸಂವಿಧಾನವನ್ನ ಇಟ್ಕೊಂಡು ರಾಜಕೀಯವನ್ನ ಮಾಡ್ತಿದ್ದಾರೆ. ಕಾಂಗ್ರೆಸ್ನವರು ಅಂಬೇಡ್ಕರ್ ಬಸವಣ್ಣ ಅಂತ ಹೇಳಿ ಅವರ ತತ್ವಗಳನ್ನ ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳಿ ಶಾಸಕ ರವಿಕುಮಾರ್ ಹೇಳಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊನ್ನೆ ಏನು ಪಾರ್ಲಿಮೆಂಟ್ ಅಮಿತ್ ಶಾ ಅವರು ಮಾತಾಡೋಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಹೇಳಿರೋದು ಬೇರೆ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ, ಅಂಬೇಡ್ಕರ್ ಅಭಿಮಾನಿಗಳಿಗಾಗಲಿ ಅಂಬೇಡ್ಕರ್ ತತ್ವ ಆದರ್ಶನ ಅಳವಡಿಸ್ಕೊಂಡಿರೋದಾಗಲಿ ಬೇರೆ ಯಾರಿಗೂ ಅವ್ರು ಹೇಳಿಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನೀವು ಯಾವಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ನೀವು ಜಪ ಮಾಡ್ತಾಯಿದ್ದೀರಿ, ಈ ಜಪ ದೇವ್ರ ಜಪ ಮಾಡಿದರೆ ನಿಮಗೆ ಸ್ವರ್ಗ ಸಿಗ್ತದಂತ ಕೆಲಸ ಆಗ್ತೈತಂತ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಹೇಳಿರೋದು, ಬೇರೆಯವ್ರಿಗೆ ಹೇಳಿಲ್ಲ. ಅವರು ಯಾವುದೋ ಅಪಮಾನ ಮಾಡಿಲ್ಲ. ನಿಜವಾಗ್ಲೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನನ್ನು ಗೌರವ ಕೊಟ್ಟಿರ್ತಕ್ಕಂಥವ್ರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಭಾರತ ರತ್ನ ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಅಂಬೇಡ್ಕರ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾಯಿದ್ದಾರೆ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇಷ್ಟು ಅಭಿಮಾನ ಇರೋರು, ಈ ದೇಶವನ್ನು 52 ವರ್ಷ ಆಳಿರ್ತಕ್ಕಂಥ ಮಹನೀಯರು ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವರು ಭಾರತ ರತ್ನ ಕೊಡಲಿಲ್ಲ? ಇವರು ಬೇರೆ ಓಟುಕ್ಕೋಸ್ಕರಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮುಂದೆ ಇಟ್ಕೊಂಡು, ಸಂವಿಧಾನ ಪುಸ್ತಕವನ್ನು ಮುಂದೆ ಇಟ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿ, ಪ್ರಾದೇಶಿಕ ಪಕ್ಷ ವಿರುದ್ಧವಾಗಿ ಇವತ್ತು ಒಂದು ದೊಡ್ಡ ಷಡ್ಯಂತ್ರ ಕಾಂಗ್ರೆಸ್ ಪಕ್ಷದ ನಾಯಕರು ಮಾಡ್ತಾಯಿದ್ದಾರೆ. ಒಟ್ಟಾರೆ ಇವತ್ತು ನಾವು ನೋಡಬೇಕಾದ್ರೆ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿರಂತರವಾಗಿ ಎಲ್ಲ ಸಮುದಾಯಗಳು ಇವತ್ತು ವಿಶೇಷವಾಗಿ ಇವತ್ತು ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಜಾತಿಯವರು, ಇವನ್ನೆಲ್ಲ ಇವರು ಮತಕ್ಕೋಸ್ಕರಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು ಇಂದು ಸುಮಾರು ನಮ್ಮ ಸ್ವತಂತ್ರ ಬಂದಾಗಿನಿಂದ ಅವ್ರನ್ನೊಂದು ಹಿಡಿತಲ್ಲಿ ಇಟ್ಕೊಬೇಕಂತೇಳಿ ಇವತ್ತು ಸುಮ್ಮನೆ ವೇದಿಕೆಗಳ ಮೇಲೆ ಬಸವಣ್ಣನವ್ರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೆ ಅವರ ಒಂದು ತತ್ವ ಆದರ್ಶಗಳು ಇದುವರೆಗೂ ಯಾರು ಪ್ರಾಮಾಣಿಕತೆಯಿಂದ ಪಾಲನೆ ಮಾಡಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಮೊನ್ನೆ ಏನು ಪಾರ್ಲಿಮೆಂಟ್ ಅಮಿತ್ ಶಾ ಅವರು ಮಾತಾಡೋಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಹೇಳಿರೋದು ಬೇರೆ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ, ಅಂಬೇಡ್ಕರ್ ಅಭಿಮಾನಿಗಳಿಗಾಗಲಿ ಅಂಬೇಡ್ಕರ್ ತತ್ವ ಆದರ್ಶನ ಅಳವಡಿಸ್ಕೊಂಡಿರೋದಾಗಲಿ ಬೇರೆ ಯಾರಿಗೂ ಅವ್ರು ಹೇಳಿಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನೀವು ಯಾವಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ನೀವು ಜಪ ಮಾಡ್ತಾಯಿದ್ದೀರಿ. ಈ ಜಪ ದೇವ್ರ ಜಪ ಮಾಡಿದರೆ ನಿಮಗೆ ಸ್ವರ್ಗ ಸಿಗ್ತದಂತ ಕೆಲಸ ಆಗ್ತದೆ ಅಂತ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಹೇಳಿರೋದು, ಬೇರೆಯವ್ರಿಗೆ ಹೇಳಿಲ್ಲ ಅವರು. ಅವ್ರು ಯಾವುದೋ ಅಪಮಾನ ಮಾಡಿಲ್ಲ. ನಿಜವಾಗ್ಲೂ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನನ್ನು ಗೌರವ ಕೊಟ್ಟಿರ್ತಕ್ಕಂಥವ್ರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಭಾರತ ರತ್ನ ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಅಂಬೇಡ್ಕರ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರು ಮಾಡ್ತಾಯಿದ್ದಾರೆ. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಇಷ್ಟು ಅಭಿಮಾನ ಇರೋರು, ಈ ದೇಶವನ್ನು 52 ವರ್ಷ ಆಳಿರ್ತಕ್ಕಂಥ ಮಹನೀಯರು ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವರು ಭಾರತ ರತ್ನ ಕೊಡಲಿಲ್ಲ? ಇವರು ಬೇರೆ ಓಟುಕ್ಕೋಸ್ಕರಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.